ಆಸ್ಪತ್ರೆ ವೈದ್ಯರು ಇಲ್ಲಿ ಪಂಚ್ ಮಾಡಿ ಆ ನಂತರ ಬೇರೆ ಕ್ಲಿನಿಕ್ಗಳಿಗೆ ಹೋಗ್ತಾರಂತೆ. ಅದ್ರ ಜೊತೆಗೆ ಇಲ್ಲಿನ ಪಿ ಜಿ ವಿದ್ಯಾರ್ಥಿಗಳಿಂದ ಇಲ್ಲಿ ಸರ್ಜರಿ ಮಾಡಿಸ್ತಾರಂತೆ. ಈ ಬಾಣಂತಿಯರು ಸಾಯೋದಕ್ಕೆ ನೇರ ಕಾರಣ ಆಸ್ಪತ್ರೆ ವೈದ್ಯರು ಅನ್ನೋದು ಹೆಸರು ಹೇಳಲು ಇಚ್ಛೆ ಪಡದಂತ ಕೆಲ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ. Sriramulu ಅವ್ರ ಬಳಿ ಹೋಗಿ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಹೇಳಿ ಸರ್, ನೀವೀಗ ಇದು ಗೊತ್ತಿದೆಯಾ ನಿಮ್ಗೆ?
ನೋಡ್ರಿ, ನನಗೆ ಯಾವುದೇ ಓ ಟಿ ಆಪ್ರೇಟ್ ಮಾಡಬೇಕಾದ್ರಿಗಿನ ಅದಕ್ಕೆ ಸಂಬಂಧಪಟ್ಟಿದಂಥ ಪ್ರೊಫೆಷನಲ್ಸ್ ಡಾಕ್ಟರ್ಸ್, ಅಂದರೆ ಈ ಬಾಣಂತರನ್ನ ಟ್ರೀಟ್ ಮಾಡಬೇಕಾದಂಥ ಪ್ರೊಫೆಷನಲ್ಸ್ ಡಾಕ್ಟರ್ಸ್ ಯಾರಿದೆ ಅವರೇ ಮಾಡಬೇಕಾಗುತ್ತೆ. ಇಲ್ಲಿ ಬಯೋಮೆಟ್ರಿಕ್ ಮಾಡಿಕೊಂಡು ಬೇರೆ ಕಡೆ ಹೋಗಿ ಅವ್ರು ಏನೋ ಅಟೆಂಡ್ ಮಾಡ್ತಾ ಇದ್ದಾರೆ ಅಂದೇಳಿ ಏನೋ ಇಲ್ಲಿ ಸುದ್ದಿ ಬರ್ತಾ ಇದೆನೋ, ಹಂಡ್ರೆಡ್ ಪರ್ಸೆಂಟ್ ಯಾವತ್ತಿದ್ರೂ ಕೂಡ ನಮಗೆ ಒಂದೇ ಒಂದು ಮುಂಚೆಯಿಂದ ಕೂಡ ನಾವು ಗೈಡ್ಲೈನ್ಸ್ ಮಾಡಿದ್ದೀವಿ. ಸರ್ಕಾರದಲ್ಲಿ ಕೆಲಸ ಮಾಡ್ತಾರಂಥ ಯಾವೊಬ್ಬ ಡಾಕ್ಟ್ರು ಕೂಡ ಖಾಸಗಿ ಕ್ಲಿನಿಕ್ಗಳಲ್ಲಿ ಕೆಲಸ ಮಾಡಬಾರ್ದು ಅನ್ನೋಂಥದ್ದು ಅವತ್ತು ಜೀವ ಕೂಡ ಮಾಡಿದ್ವಿ. ಯಾಕಂದ್ರೆ ನಮ್ಮ ಹತ್ರ ಇರೋದ ಡಾಕ್ಟ್ರುಗಳೇ ಕಡಿಮೆ, ಡಾಕ್ಟ್ರುಗಳು ಕಡಿಮೆ ಆದಂಥ ಟೈಮಲ್ಲಿ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರೈವೇಟ್ ಆಸ್ಪತ್ರೆ ಇಟ್ಕೊಂಡು ಪ್ರೈವೇಟಲ್ಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ತೊಂದರೆ ಆಗುತ್ತೆ ಅನ್ನೋಂಥ ಕಾರಣದಿಂದ ಇಟ್ಟಿದ್ವಿ. ಎಂಥ ಪರಿಸ್ಥಿತಿಯಲ್ಲೂ ಕೂಡ ಅವತ್ತಿನಿಂದ ಕೂಡ ಕೆಲವು ಮಂದಿ ಭಾಳಷ್ಟು ಡಾಕ್ಟ್ರುಗಳು ಮುಂಚೆ ಒಂದು ಫಿಫ್ಟಿ ಪರ್ಸೆಂಟ್ ಹಂಗಂಗಿದ್ರು, ಇವತ್ತು ಸರಿ ಹೋಗಿದ್ದಾರೆ. ಆ ರೀತಿ ಏನನ್ನ ಇಲ್ಲಿ ಏನನ್ನ ನಡೆದಿದೆ ಅಂತೇಳಿ ನಾ ಆಲ್ರೆಡಿ ಇವಾಗ ಏನು ತಮಗೇನು ವರದಿ ಬರ್ತದೆ, ಖಂಡಿತವಾಗಿ ಅಂಥವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕನ್ನೋಂಥ ಒತ್ತಾಯವನ್ನು ಕೂಡ ನಾನು ಮಾಡ್ತೇನೆ.
ಸರ್, ಎರಡು ತಿಂಗಳ ಹಿಂದೆ ಪ್ರೈಮ್ ಮಿನಿಸ್ಟರ್ಗೆ ಇಲ್ಲಿನ ರೋಗಿಗಳು ಪತ್ರ ಬರೆದಿದ್ರಂತೆ ಸರ್. ಈ ರೀತಿ ಅವ್ಯವಸ್ಥೆ ಬಗ್ಗೆ, ದುರಾಡಳಿತದ ಬಗ್ಗೆ, ಆಡಳಿತ ವೈಫಲ್ಯದ ಬಗ್ಗೆ ಪತ್ರ ಬರೆದಿದ್ದಂತೆ ಪ್ರಧಾನಮಂತ್ರಿಗಳಿಗೆ ಇಲ್ಲಿನ ಜನರು ಅಥವಾ ಸ್ಥಳೀಯರು, ರೋಗಿಗಳು. ಇದೇನಾದ್ರೂ ತಮ್ಮ ಗಮನಕ್ಕೆ ಬಂದಿತ್ತಾ?
ನೋಡಿ, ನಂದು ಯಾವುದೇ ರೀತಿಯಲ್ಲೂ ಕೂಡ ಪ್ರಧಾನಮಂತ್ರಿಗೆ ಪತ್ರ ಬರೆದಿದ್ದಂತ ನಮ್ಮನ್ನು ಗಮನಕ್ಕೆ ಬಂದಿಲ್ಲ. ಯಾಕಂದರೆ ನಾನು ಮುಂಚೆಯಿಂದ ಕೂಡ Bellary ಜಿಲ್ಲಾ ಆಸ್ಪತ್ರೆ ಒಂದು ರೆಪ್ಯುಟೇಷನ್ ಇರೋಂಥ ಆಸ್ಪತ್ರೆ, ಒಟ್ಟು ಸಾಕಷ್ಟು ಅವಾರ್ಡ್ಗಳು ತೊಗೊಂಡಿರುವಂಥ ಆಸ್ಪತ್ರೆ. ಇಷ್ಟಿಷ್ಟು ಇತ್ತೀಚೆಗೆ ಈ ರೀತಿ ಸಾವಾಗುವಂಥ ಟೈಮಲ್ಲಿ ನಮ್ಮೆಲ್ಲರೂ ಕೂಡ ನೋವು ಆಗ್ತಾಯಿದೆ. ಯಾಕಂದರೆ ಒಳ್ಳೆ ಕೆಲಸ ಮಾಡಿದಂಥ ಟೈಮಲ್ಲಿ ಇದು ಅವಾರ್ಡ್ಸ್ ಕೂಡ ತೊಗೊಂಡಿರೋಂಥ ಆಸ್ಪತ್ರೆ. ಇವತ್ತು ಈ ಬಾಣಂತಿಯರು ಸಾವಾದಂಥ ಟೈಮಲ್ಲಿ ಕೂಡ ಎಲ್ಲೋ ಒಂದು ಕಡೆ ನೆಗ್ಲಿಜೆನ್ಸ್ ಆಗಿದೆ ಅಂತ ಗೊತ್ತಾಗ್ತದೆ. ಆ ನೆಗ್ಲಿಜೆನ್ಸ್ ಆಗೋಂಥ ಟೈಮಲ್ಲಿ ಕೂಡ ಬೇರೆ ಬೇರೆ ನಮ್ಮ ಜಿಲ್ಲೆಯಲ್ಲಿ ನಿನ್ನ ಕೂಡ ಸಿರುಗುಪ್ಪ ತಾಲೂಕದಲ್ಲಿ ಒಬ್ಬ ಡಾಕ್ಟ್ರು ಕುಡ್ಕೊಂಬಂದು ಡ್ಯೂಟಿ ಮಾಡ್ತಿದ್ದ, ಅವ್ರ ಮೇಲೆ ಕ್ರಮ ಆಗಿದೆ. ಈ ಅಕಸ್ಮಾತ್ ಈ ಆಸ್ಪತ್ರೆಯಲ್ಲಿ ಕೂಡ ಈ ರೀತಿ ಯಾರನ್ನ ಬಂದು ಡಾಕ್ಟ್ರುಗಳು ಇಲ್ಲಿ ಕೆಲಸ ಮಾಡ್ತಾ ಪ್ರೈವೇಟ್ ನರ್ಸಿಂಗ್ ಹೋಮಲ್ಲಿ ಕೆಲಸ ಮಾಡೋದು, ಇಲ್ಲಿದ್ದಂಥ ಪೇಷಂಟ್ ಮರು ಮತ್ತೆ ಅವ್ರ ಆಸ್ಪತ್ರೆಗೆ ತೊಗೊಂಡೋಗೋದು, ಇಲ್ಲಿದ್ರೆ ಇವಾಗ ಭಯ ಆಗ್ತಿರೋ ಕಾರಣ ಬೇರೆ ಆಸ್ಪತ್ರೆಗೆ ಹೋಗಿ ಡೆಲಿವರಿ ಮಾಡಿಸೋದು, ಸಿಜರಿಂಗ್ ಮಾಡಿಸೋದಾದ್ರೆ ಖಂಡಿತವಾಗಿ ಅವ್ರ ಮೇಲೆ ಕ್ರಮ ತಗೋಬೇಕನ್ನಂತ ಒತ್ತಾಯ ಮಾಡ್ತೀನಿ.
ತಾವೆಲ್ಲ ಹೊರಗಡೆ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಆಸ್ಪತ್ರೆ ಮುಂಭಾಗದಲ್ಲಿ ಹೂವಿನ ಕುಂಡಗಳನ್ನ ಅಲಂಕಾರಕ್ಕೋಸ್ಕರ ಅಲ್ಲಿ ಸಸಿಗಳನ್ನೆಲ್ಲ ತಂದು ನಡ್ತಾ ಇದ್ದಾರೆ, ಮಂತ್ರಿಗಳು ಬರ್ತಾರೆ ಅನ್ನೋ ಕಾರಣಕ್ಕೋಸ್ಕರ. ಒಳಗಡೆ ಬಾಣಂತಿಯರ ಹೆಣ ಇಟ್ಕೊಂಡು ಹೊರಗಡೆ ಅಲಂಕಾರ, ಬಂಗಾರ ಇದೆಲ್ಲ ಕೂಡ ತಾವು ಏನ್ ಹೇಳ್ತೀರಿ?
ನಾನು ಇಷ್ಟೇ, ಯಾವುದೇ ಈ ಸಂದರ್ಭದಲ್ಲಿ ಇಲ್ಲಿ ಸಾವಾದಂಥ ಸಂದರ್ಭದಲ್ಲಿ ನಿನ್ನೆ ಕೂಡ ನನಗೆ ಹೂಗುಚ್ಚು ಕೊಡೋಕೆ ಬಂದರು. ನಾನು ಕೂಡ ಹೇಳ್ದೆ ಅವ್ರಿಗೆ, ದಯವಿಟ್ಟು ಹೂಗುಚ್ಚು ಏನು ಕೊಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಆಗಿರೋಂಥ ದೊಡ್ಡ ಅನಾಹುತ ಆಗಿದೆ, ಸಾಯ ಸರಣಿಯಾಗಿ ಹತ್ತು ಇದು ಬ ಸಾವಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಮ್ಗೆ ಗೌರವ ಕೊಡೋದೇನು ಬೇಕಾಗಿಲ್ಲ, ದಯವಿಟ್ಟು ಹಂಗೆ ಹಂಗೆ ಕರ್ಕೊಳ್ರಿ. ಯಾಕಂದರೆ ಇವತ್ತು ಜನರಿಗೆ ಪ ತೊಂದರೆ ಆದಂಥ ಟೈಮಲ್ಲಿ ಈ ರೀತಿ ನಮಗೆ ಸನ್ಮಾನ ಮಾಡೋದ್ರಿಂದ ರಾಂಗ್ ಮೆಸೇಜ್ ಹೋಗುತ್ತಾನಂತ ತಿಳಿಸಿದ್ರಿ. ಅವ್ರು ಕೂಡ ಮಂತ್ರಿಗಳು ಬರೋಂಥ ಟೈಮಲ್ಲಿ ಅವರು ಪ್ರೋಟೋಕಾಲ್ ಪ್ರಕಾರ ಏನೋ ಮಾಡ್ತಿದ್ರೆ ಅದೇನು ಅವರು ಆಫೀಸರ್ಸು ಸಣ್ಣವರಾಗಿರೋ ಕಾರಣ ಮಿನಿಸ್ಟ್ರ್ ಬರೋ ಟೈಮಲ್ಲಿ ಮಾಡಬೇಕಾಗುತ್ತೇನೋ. ಆಕಸ್ಮಿಕವಾಗಿ ಅವರು ನಾವು ಅವ್ರಿಗೆ ಏನನ್ನ ಆಕಸ್ಮಿಕ ಮಿನಿಸ್ಟ್ರಿಗಳಿಗೆ ಇಲ್ಲ ರೀ ಆ ರೀತಿ ಬ್ಯಾಡ ಅನ್ನೋಂಥ ರಿಜೆಕ್ಟ್ ಕೂಡ ಮಾಡ್ಬೋದೇನೋ, ಅವ್ರು ಮಾಡ್ಕೊಂಡಿರ್ಬೋದು. ಆ ರೀತಿ ಯಾವುದೂ ಬೇಡ, ಸರಿ ಸದ್ಯಕ್ಕಂತೂ ಇವಾಗ ಇದ್ದಂಥ ಪರಿಸ್ಥಿತಿಯನ್ನು ಸರಿ ಮಾಡಿಕೊಡಬೇಕನ್ನಂತ ಒತ್ತಾಯ ಮಾಡ್ತೀನಿ.
ತಾವೇನಾದ್ರೂ ಡಿಸ್ಟ್ರಿಕ್ಟ್ ಸರ್ಜನ್ ಮತ್ತೆ ಡಿ ಎಚ್ ಒ ಜೊತೆಯಲ್ಲಿ ಮಾತಾಡಿದ್ದೀರಾ ಇದೆಲ್ಲ ದುರಾಡಳಿತದ ಬಗ್ಗೆ ಅಥವಾ ಎಲ್ಲ ಬಾಣಂತಿಯರ ಸಾವಿನ ಬಗ್ಗೆ? ತಾವು ಏನು ಮಾಹಿತಿ ಪಡ್ಕೊಂಡಿದ್ದೀರಿ ಅವರಿಂದ?
ನಾನು ಡಿಸ್ಟ್ರಿಕ್ಟ್ ಸರ್ಜನ್ ಜೊತೆಲಿ, ಡಿ ಎಚ್ ಒ ಜೊತೆಲಿ, ನಂತರ ಡೈರೆಕ್ಟರ್ಸ್ ಜೊತೆಲಿ, ಅಲ್ಲಿದ್ದಂಥ ಫಿಸಿಷಿಯನ್ ಜೊತೆಲಿ ಎಲ್ಲರ ಹತ್ರಲ್ಲೂ ಕೂಡ ನಾನು ಮಾತಾಡಿದ್ದೀನಿ. ಆ ಆ ರೀತಿ ಮಾತಾಡಿ ನೋಡಪ್ಪ ಏನೇನು ಲ್ಯಾಬ್ಸ್ ಇದೆನೋ ಲೋಪ ಇದೆನೋ ಅದು ಸರಿ ಮಾಡ್ಕೋಬೇಕು, ಇದನ್ನು ಸರಿಪಡಿಸ್ಬೇಕು. ಯಾಕಂದರೆ ಮೀಡಿಯಾದಲ್ಲಿ ಇವತ್ತು ಭಾಳ ದೊಡ್ಡ ಮಟ್ಟದಲ್ಲಿ ಭಾಳ ಪ ಬ್ಲಾಸ್ಟ್ ಆಗ್ತಾ ಇದೆ. ಇದು ಇದು ಕೇವಲ ಕರ್ನಾಟಕ ಅಲ್ಲ, ದೇಶ ಮಟ್ಟದಲ್ಲಿ ಇವತ್ತು ಬ್ಲಾಸ್ಟ್ ಆಗ್ತಾ ಇದೆ. ಇವತ್ತು ಎಲ್ಲ ಚಾನಲ್ಗಳೆಲ್ಲ ಕೂಡ ಇಲ್ಲಿ ಕೆಲವು ಚಾನಲ್ಗಳು ಇಂಗ್ಲೀಷ್ ಚಾನಲ್ಸ್ ಕನೆಕ್ಟ್ ಇದಾವ. ಹಿಂಗೆಲ್ಲ ಇದ್ದಂಥ ಟೈಮ್ ಕೆಲವು ಚಾನಲ್ಸ್ ನಿಮ್ಮಂಥ ನಿಮ್ಮ ಚಾನಲ್ ಬೆನ್ನತ್ತಿದೆ ಈ ವಿಚಾರದಲ್ಲಿ. ಪಾಪ ಒಂದು ಮಿನಿಟ್ ಪರಿಸ್ಥಿತಿ ಇಲ್ಲದ ಮಾಡ್ತಿದ್ರಿ. ಅವರೆಲ್ಲರ ಉದ್ದೇಶ ಈ ಪ್ಯಾಂಡಮಿಕ್ನಿಂದ ತಪ್ಪಿಸ್ಕೋಬೇಕು, ನ್ಯಾಯ ಸಿಗಬೇಕು, ಈ ಸರಣಿ ಹತ್ಯೆಗಳು ಇದು ಕೊಲೆ ಇದು ಏನಂತೀರಿ ಸಾವು ಆಗ್ಬಾರ್ದು ಅನ್ನೋಂಥ ಕಾರಣದಿಂದ ಪ್ರಯತ್ನ ಮಾಡ್ತಾ ಇದ್ವಿ. ಬಾಣಂತರಿಗೆ ಧೈರ್ಯ ತುಂಬಬೇಕು, ಯಾರು ಬಂದು ಕೂಡ ಸರ್ಕಾರಿ ಆಸ್ಪತ್ರೆ ಭಯಬಿಡಬಾರ್ದು, ಇವೆಲ್ಲ ಕಾನ್ಫಿಡೆನ್ಸ್ ತುಂಬಬೇಕಾದ್ರೆ ನಾವು ಇದ್ದಂಥ ಲೋಪಗಳೆಲ್ಲ ಸರಿ ಮಾಡಿಕೊಡು. ಮಿಸ್ಟೇಕ್ ಆಗಿದ್ರು ರಾಟಿಫಿಕೇಶನ್ ಮಾಡಬೇಕು, ಜೀವಂತ ತಂದು ಕೊಡೋಕ್ಕಾಗಲ್ಲ, ಅದು ಸರಿ ಮಾಡಬೇಕನ್ನೋಂಥ ಕಾರಣದಿಂದ ಎಲ್ಲರೂ ಸೇರಿ ಕೆಲಸ ಮಾಡ್ತಾಯಿದ್ವಿ. ಎಲ್ಲರೂ ಸೇರಿ ಇವತ್ತು ಮಿಷನರಿ ಏನು ಫೇಲ್ ಆಗಿದೆನೋ ಆ ಗೌರ್ಮೆಂಟ್ ಮಿಷನರಿನ ಸರಿ ಮಾಡೋದು.
Thank you so much. ನೋಡಿ, ಇದು ಮಾನ್ಯ ಮಾಜಿ ಆರೋಗ್ಯ ಸಚಿವರಾಗಿರುವಂಥ Sriramulu ಅವರು ಹೇಳ್ತಿರುವಂಥ ಮಾತು. ಯಾವುದಾದ್ರೆ ವೈದ್ಯರು ಸರ್ಕಾರಿ ಕೆಲಸದಲ್ಲಿದ್ದು ಈ ರೀತಿಯಾಗಿ ತಮ್ಮದೇ ಪ್ರೈವೇಟ್ ಕ್ಲಿನಿಕ್ಗಳನ್ನು ನಡೆಸ್ತಾ ಇದ್ದು ಆಸ್ಪತ್ರೆಗೆ ಹೋಗಿ ಪಂಚ್ ಮಾಡಿ ಆನಂತರ ತಮ್ಮ ಕ್ಲಿನಿಕ್ಗಳಿಗೆ ಹೋಗೋದಾದ್ರೆ ಶಿಕ್ಷಾರ್ಹ ಅಪಹಾರ ಅಪರಾಧ, ಅದರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಮತ್ತೊಂದು ಕಡೆಯಲ್ಲಿ ನಾಗೇಂದ್ರ ಬಾಬು ಇವತ್ತೇನು ಸುಣ್ಣ ಬಣ್ಣ ಮತ್ತೊಂದು ಮಗ್ದೊಂದು ಎಲ್ಲ ಮಾಡ್ತಾ ಇದ್ದಾರೆ. ಇದು ಒಂದು ಕಡೆಯಲ್ಲಿ ಆಸ್ಪತ್ರೆಯ ಫೇಲ್ಯೂರ್, ಇದು ಜಿಲ್ಲಾಡಳಿತದ ನಿರ್ಲಕ್ಷ್ಯ, ಇದು ಇದೆಲ್ಲದ್ರ ನಡುವೆ ಇದೆಲ್ಲ ಬೇಕಾ ಅನ್ನುವ ಪ್ರಶ್ನೆ ಕೇಳ್ತಾ ಇದ್ದಾರೆ. ಆಸ್ಪತ್ರೆ ವೈದ್ಯರು ಇಲ್ಲಿ ಪಂಚ್ ಮಾಡಿ ಆ ನಂತರ ಬೇರೆ ಕ್ಲಿನಿಕ್ಗಳಿಗೆ ಹೋಗ್ತಾರಂತೆ. ಅದ್ರ ಜೊತೆಗೆ ಇಲ್ಲಿನ ಪಿ ಜಿ ವಿದ್ಯಾರ್ಥಿಗಳಿಂದ ಇಲ್ಲಿ ಸರ್ಜರಿ ಮಾಡಿಸ್ತಾರಂತೆ. ಈ ಬಾಣಂತಿಯರು ಸಾಯೋದಕ್ಕೆ ನೇರ ಕಾರಣ ಆಸ್ಪತ್ರೆ ವೈದ್ಯರು ಅನ್ನೋದು ಹೆಸರು ಹೇಳಲು ಇಚ್ಛೆ ಪಡದಂತ ಕೆಲ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ. Sriramulu ಅವ್ರ ಬಳಿ ಹೋಗಿ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಹೇಳಿ ಸರ್, ನೀವೀಗ ಇದು ಗೊತ್ತಿದೆಯಾ ನಿಮ್ಗೆ?
ನೋಡ್ರಿ, ನನಗೆ ಯಾವುದೇ ಓ ಟಿ ಆಪ್ರೇಟ್ ಮಾಡಬೇಕಾದ್ರಿಗಿನ ಅದಕ್ಕೆ ಸಂಬಂಧಪಟ್ಟಿದಂಥ ಪ್ರೊಫೆಷನಲ್ಸ್ ಡಾಕ್ಟರ್ಸ್, ಅಂದರೆ ಈ ಬಾಣಂತರನ್ನ ಟ್ರೀಟ್ ಮಾಡಬೇಕಾದಂಥ ಪ್ರೊಫೆಷನಲ್ಸ್ ಡಾಕ್ಟರ್ಸ್ ಯಾರಿದೆ ಅವರೇ ಮಾಡಬೇಕಾಗುತ್ತೆ. ಇಲ್ಲಿ ಬಯೋಮೆಟ್ರಿಕ್ ಮಾಡಿಕೊಂಡು ಬೇರೆ ಕಡೆ ಹೋಗಿ ಅವ್ರು ಏನೋ ಅಟೆಂಡ್ ಮಾಡ್ತಾ ಇದ್ದಾರೆ ಅಂದೇಳಿ ಏನೋ ಇಲ್ಲಿ ಸುದ್ದಿ ಬರ್ತಾ ಇದೆನೋ, ಹಂಡ್ರೆಡ್ ಪರ್ಸೆಂಟ್ ಯಾವತ್ತಿದ್ರೂ ಕೂಡ ನಮಗೆ ಒಂದೇ ಒಂದು ಮುಂಚೆಯಿಂದ ಕೂಡ ನಾವು ಗೈಡ್ಲೈನ್ಸ್ ಮಾಡಿದ್ದೀವಿ. ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇರೋಂಥ ಯಾವೊಬ್ಬ ಡಾಕ್ಟ್ರು ಕೂಡ ಖಾಸಗಿ ಕ್ಲಿನಿಕ್ಗಳಲ್ಲಿ ಕೆಲಸ ಮಾಡಬಾರ್ದು ಅನ್ನೋಂಥದ್ದು ಅವತ್ತು ಜೀವ ಕೂಡ ಮಾಡಿದ್ವಿ. ಯಾಕಂದ್ರೆ ನಮ್ಮ ಹತ್ರ ಇರೋದ ಡಾಕ್ಟ್ರುಗಳೇ ಕಡಿಮೆ, ಡಾಕ್ಟ್ರುಗಳು ಕಡಿಮೆ ಆದಂಥ ಟೈಮಲ್ಲಿ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರೈವೇಟ್ ಆಸ್ಪತ್ರೆ ಹಿಡ್ಕೊಂಡು ಪ್ರೈವೇಟಲ್ಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ತೊಂದರೆ ಆಗುತ್ತೆ ಅನ್ನೋಂಥ ಕಾರಣದಿಂದ ಇಟ್ಟಿದ್ವಿ. ಎಂಥ ಪರಿಸ್ಥಿತಿಯಲ್ಲೂ ಕೂಡ ಅವತ್ತಿನಿಂದ ಕೂಡ ಕೆಲವು ಮಂದಿ ಭಾಳಷ್ಟು ಡಾಕ್ಟ್ರುಗಳು ಮುಂಚೆ ಒಂದು ಫಿಫ್ಟಿ ಪರ್ಸೆಂಟ್ ಹಂಗಂಗಿದ್ರು, ಇವತ್ತು ಸರಿ ಹೋಗಿದ್ದಾರೆ. ಆ ರೀತಿ ಏನನ್ನ ಇಲ್ಲಿ ಏನನ್ನ ನಡೆದಿದೆ ಅಂತೇಳಿ ನಾ ಆಲ್ರೆಡಿ ಇವಾಗ ಏನು ತಮಗೇನು ವರದಿ ಬರ್ತದೆ, ಖಂಡಿತವಾಗಿ ಅಂಥವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕನ್ನೋಂಥ ಒತ್ತಾಯವನ್ನು ಕೂಡ ನಾನು ಮಾಡ್ತೇನೆ.
ಸರ್, ಎರಡು ತಿಂಗಳ ಹಿಂದೆ ಪ್ರೈಮ್ ಮಿನಿಸ್ಟರ್ಗೆ ಇಲ್ಲಿನ ರೋಗಿಗಳು ಪತ್ರ ಬರೆದಿದ್ರಂತೆ ಸರ್. ಈ ರೀತಿ ಅವ್ಯವಸ್ಥೆ ಬಗ್ಗೆ, ದುರಾಡಳಿತದ ಬಗ್ಗೆ, ಆಡಳಿತ ವೈಫಲ್ಯದ ಬಗ್ಗೆ ಪತ್ರ ಬರೆದಿದ್ದಂತೆ ಪ್ರಧಾನಮಂತ್ರಿಗಳಿಗೆ ಇಲ್ಲಿನ ಜನರು ಅಥವಾ ಸ್ಥಳೀಯರು, ರೋಗಿಗಳು. ಇದೇನಾದ್ರೂ ತಮ್ಮ ಗಮನಕ್ಕೆ ಬಂದಿತ್ತಾ?
ನೋಡಿ, ನಂದು ಯಾವುದೇ ರೀತಿಯಲ್ಲೂ ಕೂಡ ಪ್ರಧಾನಮಂತ್ರಿಗೆ ಪತ್ರ ಬರೆದಿದ್ದಂತ ನಮ್ಮನ್ನು ಗಮನಕ್ಕೆ ಬಂದಿಲ್ಲ. ಯಾಕಂದರೆ ನಾನು ಮುಂಚೆಯಿಂದ ಕೂಡ Bellary ಜಿಲ್ಲಾ ಆಸ್ಪತ್ರೆ ಒಂದು ರೆಪ್ಯುಟೇಷನ್ ಇರೋಂಥ ಆಸ್ಪತ್ರೆ, ಒಟ್ಟು ಸಾಕಷ್ಟು ಅವಾರ್ಡ್ಗಳು ತೊಗೊಂಡಿರುವಂಥ ಆಸ್ಪತ್ರೆ. ಇಷ್ಟಿಷ್ಟು ಇತ್ತೀಚೆಗೆ ಈ ರೀತಿ ಸಾವಾಗುವಂಥ ಟೈಮಲ್ಲಿ ನಮ್ಮೆಲ್ಲರೂ ಕೂಡ ನೋವು ಆಗ್ತಾಯಿದೆ. ಯಾಕಂದರೆ ಒಳ್ಳೆ ಕೆಲಸ ಮಾಡಿದಂಥ ಟೈಮಲ್ಲಿ ಇದು ಅವಾರ್ಡ್ಸ್ ಕೂಡ ತೊಗೊಂಡಿರೋಂಥ ಆಸ್ಪತ್ರೆ. ಇವತ್ತು ಈ ಬಾಣಂತಿಯರು ಸಾವಾದಂಥ ಟೈಮಲ್ಲಿ ಕೂಡ ಎಲ್ಲೋ ಒಂದು ಕಡೆ ನೆಗ್ಲಿಜೆನ್ಸ್ ಆಗಿದೆ ಅಂತ ಗೊತ್ತಾಗ್ತದೆ. ಆ ನೆಗ್ಲಿಜೆನ್ಸ್ ಆಗೋಂಥ ಟೈಮಲ್ಲಿ ಕೂಡ ಬೇರೆ ಬೇರೆ ನಮ್ಮ ಜಿಲ್ಲೆಯಲ್ಲಿ ನಿನ್ನ ಕೂಡ ಸಿರುಗುಪ್ಪ ತಾಲೂಕದಲ್ಲಿ ಒಬ್ಬ ಡಾಕ್ಟ್ರು ಕುಡ್ಕೊಂಬಂದು ಡ್ಯೂಟಿ ಮಾಡ್ತಿದ್ದ, ಅವ್ರ ಮೇಲೆ ಕ್ರಮ ಆಗಿದೆ. ಈ ಅಕಸ್ಮಾತ್ ಈ ಆಸ್ಪತ್ರೆಯಲ್ಲಿ ಕೂಡ ಈ ರೀತಿ ಯಾರನ್ನ ಬಂದು ಡಾಕ್ಟ್ರುಗಳು ಇಲ್ಲಿ ಕೆಲಸ ಮಾಡ್ತಾ ಪ್ರೈವೇಟ್ ನರ್ಸಿಂಗ್ ಹೋಮಲ್ಲಿ ಕೆಲಸ ಮಾಡೋದು, ಇಲ್ಲಿದ್ದಂಥ ಪೇಷಂಟ್ ಮರು ಮತ್ತೆ ಅವ್ರ ಆಸ್ಪತ್ರೆಗೆ ತೊಗೊಂಡೋಗೋದು, ಇಲ್ಲಿದ್ರೆ ಇವಾಗ ಭಯ ಆಗ್ತಿರೋ ಕಾರಣ ಬೇರೆ ಆಸ್ಪತ್ರೆಗೆ ಹೋಗಿ ಡೆಲಿವರಿ ಮಾಡಿಸೋದು, ಸಿಜರಿಂಗ್ ಮಾಡಿಸೋದಾದ್ರೆ ಖಂಡಿತವಾಗಿ ಅವ್ರ ಮೇಲೆ ಕ್ರಮ ತಗೋಬೇಕನ್ನಂತ ಒತ್ತಾಯ ಮಾಡ್ತೀನಿ.
ತಾವೆಲ್ಲ ಹೊರಗಡೆ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಆಸ್ಪತ್ರೆ ಮುಂಭಾಗದಲ್ಲಿ ಹೂವಿನ ಕುಂಡಗಳನ್ನ ಅಲಂಕಾರಕ್ಕೋಸ್ಕರ ಅಲ್ಲಿ ಸಸಿಗಳನ್ನೆಲ್ಲ ತಂದು ನಡ್ತಾ ಇದ್ದಾರೆ, ಮಂತ್ರಿಗಳು ಬರ್ತಾರೆ ಅನ್ನೋ ಕಾರಣಕ್ಕೋಸ್ಕರ. ಒಳಗಡೆ ಬಾಣಂತಿಯರ ಹೆಣ ಇಟ್ಕೊಂಡು ಹೊರಗಡೆ ಅಲಂಕಾರ, ಬಂಗಾರ ಇದೆಲ್ಲ ಕೂಡ ತಾವು ಏನ್ ಹೇಳ್ತೀರಿ?
ನಾನು ಇಷ್ಟೇ, ಯಾವುದೇ ಈ ಸಂದರ್ಭದಲ್ಲಿ ಇಲ್ಲಿ ಸಾವಾದಂಥ ಸಂದರ್ಭದಲ್ಲಿ ನಿನ್ನೆ ಕೂಡ ನನಗೆ ಹೂಗುಚ್ಚು ಕೊಡೋಕೆ ಬಂದರು. ನಾನು ಕೂಡ ಹೇಳ್ದೆ ಅವ್ರಿಗೆ, ದಯವಿಟ್ಟು ಹೂಗುಚ್ಚು ಏನು ಕೊಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಆಗಿರೋಂಥ ದೊಡ್ಡ ಅನಾಹುತ ಆಗಿದೆ, ಸಾಯ ಸರಣಿಯಾಗಿ ಹತ್ತು ಇದು ಬ ಸಾವಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಮ್ಗೆ ಗೌರವ ಕೊಡೋದು ಏನು ಬೇಕಾಗಿಲ್ಲ, ದಯವಿಟ್ಟು ಹಂಗೆ ಹಂಗೆ ಕರ್ಕೊಳ್ರಿ. ಯಾಕಂದರೆ ಇವತ್ತು ಜನರಿಗೆ ಪ ತೊಂದರೆ ಆದಂಥ ಟೈಮಲ್ಲಿ ಈ ರೀತಿ ನಮಗೆ ಸನ್ಮಾನ ಮಾಡೋದ್ರಿಂದ ರಾಂಗ್ ಮೆಸೇಜ್ ಹೋಗುತ್ತೆ ಅಂತ ತಿಳಿಸಿದ್ರಿ. ಅವ್ರು ಕೂಡ ಮಂತ್ರಿಗಳು ಬರೋಂಥ ಟೈಮಲ್ಲಿ ಅವರು ಪ್ರೋಟೋಕಾಲ್ ಪ್ರಕಾರ ಏನೋ ಮಾಡ್ತಿದ್ರೆ ಅದೇನು ಅವರು ಆಫೀಸರ್ಸು ಸಣ್ಣವರಾಗಿರೋ ಕಾರಣ ಮಿನಿಸ್ಟ್ರ್ ಬರೋ ಟೈಮಲ್ಲಿ ಮಾಡಬೇಕಾಗುತ್ತೇನೋ. ಅಕಸ್ಮಾತ್ವಾಗಿ ಅವರು ನಾವು ಅವ್ರಿಗೆ ಏನನ್ನ ಅಕಸ್ಮಾತ್ ಮಿನಿಸ್ಟ್ರಿಗಳಿಗೆ ಇಲ್ಲ ರೀ ಆ ರೀತಿ ಬ್ಯಾಡ ಅನ್ನೋದು ರಿಜೆಕ್ಟ್ ಕೂಡ ಮಾಡ್ಬೋದೇನೋ, ಅವ್ರು ಮಾಡ್ಕೊಂಡಿರ್ಬೋದು. ಆ ರೀತಿ ಯಾವುದೂ ಬೇಡ, ಸರಿ ಸದ್ಯಕ್ಕಂತೂ ಇವಾಗ ಇದ್ದಂಥ ಪರಿಸ್ಥಿತಿಯನ್ನು ಸರಿ ಮಾಡಿಕೊಡ್ಬೇಕನ್ನೋಂಥ ಒತ್ತಾಯ ಮಾಡ್ತೀನಿ.
ಸರ್, ತಾವೇನಾದ್ರೂ ಡಿಸ್ಟ್ರಿಕ್ಟ್ ಸರ್ಜನ್ ಮತ್ತೆ ಡಿ ಎಚ್ ಒ ಜೊತೆಯಲ್ಲಿ ಮಾತಾಡಿದ್ದೀರಾ ಇದೆಲ್ಲ ದುರಾಡಳಿತದ ಬಗ್ಗೆ ಅಥವಾ ಎಲ್ಲ ಬಾಣಂತಿಯರ ಸಾವಿನ ಬಗ್ಗೆ? ತಾವು ಏನು ಮಾಹಿತಿ ಪಡ್ಕೊಂಡಿದ್ದೀರಿ ಅವರಿಂದ?
ನಾನು ಡಿಸ್ಟ್ರಿಕ್ಟ್ ಸರ್ಜನ್ ಜೊತೆಲಿ, ಡಿ ಎಚ್ ಒ ಜೊತೆಲಿ, ನಂತರ ಡೈರೆಕ್ಟರ್ಸ್ ಜೊತೆಲಿ, ಅಲ್ಲಿದ್ದಂಥ ಫಿಸಿಷಿಯನ್ ಜೊತೆಲಿ ಎಲ್ಲರ ಹತ್ರಲ್ಲೂ ಕೂಡ ನಾನು ಮಾತಾಡಿದ್ದೀನಿ. ಆ ಆ ರೀತಿ ಮಾತಾಡಿ ನೋಡಪ್ಪ ಏನೇನು ಲ್ಯಾಬ್ಸ್ ಇದೆನೋ ಲೋಪ ಇದೆನೋ ಅದು ಸರಿ ಮಾಡ್ಕೋಬೇಕು, ಇದನ್ನು ಸರಿಪಡಿಸ್ಬೇಕು. ಯಾಕಂದರೆ ಮೀಡಿಯಾದಲ್ಲಿ ಇವತ್ತು ಭಾಳ ದೊಡ್ಡ ಮಟ್ಟದಲ್ಲಿ ಭಾಳ ಪ ಬ್ಲಾಸ್ಟ್ ಆಗ್ತಾ ಇದೆ. ಇದು ಇದು ಕೇವಲ ಕರ್ನಾಟಕ ಅಲ್ಲ, ದೇಶ ಮಟ್ಟದಲ್ಲಿ ಇವತ್ತು ಬ್ಲಾಸ್ಟ್ ಆಗ್ತಾ ಇದೆ. ಇವತ್ತು ಎಲ್ಲ ಚಾನಲ್ಗಳೆಲ್ಲ ಕೂಡ ಇಲ್ಲಿ ಕೆಲವು ಚಾನಲ್ಗಳು ಇಂಗ್ಲೀಷ್ ಚಾನಲ್ಸ್ ಕನೆಕ್ಟ್ ಇದಾವ. ಹಿಂಗೆಲ್ಲ ಇದ್ದಂಥ ಟೈಮ್ ಕೆಲವು ಚಾನಲ್ಸ್ ನಿಮ್ಮಂಥ ನಿಮ್ಮ ಚಾನಲ್ ಬೆನ್ನತ್ತಿದೆ ಈ ವಿಚಾರದಲ್ಲಿ. ಪಾಪ ಒಂದು ಮಿನಿಟ್ ಪೊಸಿಟಿಲ್ಲದ ಮಾಡ್ತಾಯಿದ್ರಿ. ಅವರೆಲ್ಲರ ಉದ್ದೇಶ ಈ ಪ್ಯಾಂಡಮಿಕ್ನಿಂದ ತಪ್ಪಿಸ್ಕೋಬೇಕು, ನ್ಯಾಯ ಸಿಗಬೇಕು, ಈ ಸರಣಿ ಹತ್ಯೆಗಳು ಇದು ಕೊಲೆ ಇದು ಏನಂತೀರಿ ಸಾವು ಆಗ್ಬಾರ್ದು ಅನ್ನೋಂಥ ಕಾರಣದಿಂದ ಪ್ರಯತ್ನ ಮಾಡ್ತಾಯಿದ್ವಿ. ಬಾಣಂತರಿಗೆ ಧೈರ್ಯ ತುಂಬಬೇಕು, ಯಾರು ಬಂದು ಕೂಡ ಸರ್ಕಾರಿ ಆಸ್ಪತ್ರೆ ಭಯಬಿಡಬಾರ್ದು, ಇವೆಲ್ಲ ಕಾನ್ಫಿಡೆನ್ಸ್ ತುಂಬಬೇಕಾದ್ರೆ ನಾವು ಇದ್ದಂಥ ಲೋಪಗಳೆಲ್ಲ ಸರಿ ಮಾಡಿಕೊಡು. ಮಿಸ್ಟೇಕ್ ಆಗಿದ್ರು ರಾಟಿಫಿಕೇಶನ್ ಮಾಡಬೇಕು, ಜೀವಂತ ತಂದು ಕೊಡೋಕ್ಕಾಗಲ್ಲ, ಅದು ಸರಿ ಮಾಡಬೇಕನ್ನೋಂಥ ಕಾರಣದಿಂದ ಎಲ್ಲರೂ ಸೇರಿ ಕೆಲಸ ಮಾಡ್ತಾಯಿದ್ವಿ. ಎಲ್ಲರೂ ಸೇರಿ ಇವತ್ತು ಮಿಷನರಿ ಏನು ಫೇಲ್ ಆಗಿದೆನೋ ಆ ಗೌರ್ಮೆಂಟ್ ಮಿಷನರಿನ ಸರಿ ಮಾಡೋದು.
Thank you so much. ನೋಡಿ, ಇದು ಮಾನ್ಯ ಮಾಜಿ ಆರೋಗ್ಯ ಸಚಿವರಾಗಿರುವಂಥ Sriramulu ಅವರು ಹೇಳ್ತಿರುವಂಥ ಮಾತು. ಯಾವುದಾದ್ರೆ ವೈದ್ಯರು ಸರ್ಕಾರಿ ಕೆಲಸದಲ್ಲಿದ್ದು ಈ ರೀತಿಯಾಗಿ ತಮ್ಮದೇ ಪ್ರೈವೇಟ್ ಕ್ಲಿನಿಕ್ಗಳನ್ನ ನಡೆಸ್ತಾ ಇದ್ದು ಆಸ್ಪತ್ರೆಗೆ ಹೋಗಿ ಪಂಚ್ ಮಾಡಿ ಆನಂತರ ತಮ್ಮ ಕ್ಲಿನಿಕ್ಗಳಿಗೆ ಹೋಗೋದಾದ್ರೆ ಶಿಕ್ಷಾರ್ಹ ಅಪಹಾರ ಅಪರಾಧ, ಅದರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಮತ್ತೊಂದು ಕಡೆಯಲ್ಲಿ ನಾಗೇಂದ್ರ ಬಾಬು ಇವತ್ತೇನು ಸುಣ್ಣ ಬಣ್ಣ ಮತ್ತೊಂದು ಮಗ್ದೊಂದು ಎಲ್ಲ ಮಾಡ್ತಾ ಇದ್ದಾರೆ. ಇದು ಒಂದು ಕಡೆಯಲ್ಲಿ ಆಸ್ಪತ್ರೆಯ ಫೇಲ್ಯೂರ್, ಇದು ಜಿಲ್ಲಾಡಳಿತದ ನಿರ್ಲಕ್ಷ್ಯ, ಇದು ಇದೆಲ್ಲದ್ರ ನಡುವೆ ಇದೆಲ್ಲ ಬೇಕಾ ಅನ್ನುವ ಪ್ರಶ್ನೆ ಕೇಳ್ತಾ ಇದ್ದಾರೆ.